ನಮಸ್ಕಾರ ವೀಕ್ಷಕರೇ, ಧಾರವಾಡ ಗ್ರಾಮೀಣ ಪೊಲೀಸರಿಂದ ಭರ್ಜರಿ ಬಂಗಾರದ ಬೇಟೆ ಎನ್ನುವ ಈ ವಿಶೇಷ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದಕ್ಕೆ ಇನ್ನೊಂದು ರೀತಿಯಿಂದ ಹೇಳ್ಬೇಕಂದ್ರೆ ಮುಂಬೈ ಟು ಹುಬ್ಳಿ ಖಾಸಗಿ ಬಸ್ನಲ್ಲಿ ಮಾಲಾಮಾಲ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಧಾರವಾಡದಲ್ಲಿ ನಮ್ಮ ಪೊಲೀಸರು ಯಾವ ರೀತಿ ಮುತುವರ್ಜಿಯಿಂದ ಶ್ರದ್ಧೆಯಿಂದ ಕರ್ತವ್ಯ ಮಾಡ್ತಾರೆ ಅನ್ಲಿಕ್ಕೆ ಹತ್ತತ್ರ ಒಂದು ಕೋಟಿ ಹೆಚ್ಚು ಕಮ್ಮಿಗೆ ತೊಂಬತ್ತೆಂಟು ಲಕ್ಷ ಅದರ ವ್ಯಾಲ್ಯೂಯೇಷನ್ ಆಗಿದೆ. ಈಗ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ನಿನ್ನೆ ಬೆಳಗ್ಗೆ ಒಂದು ಖಚಿತ ಮಾಹಿತಿ ಬರ್ತದೆ ಧಾರವಾಡ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ. ಇಲ್ಲಿ ಮುಂಬೈಯಿಂದ ಹುಬ್ಳಿಗೆ ಒಬ್ಬ ವ್ಯಕ್ತಿ ಖಾಸಗಿ ಬಸ್ನಲ್ಲಿ ರಸೀತಿಗಳು ಇರ್ಲಾರ್ದಂಗೆ ಹಾಗೆ ಯಾವುದೇ ದಾಖಲೆ ಇಲ್ದಂಗೆ ಒಂದಿಷ್ಟು ಬಂಗಾರ ಬೆಳ್ಳಿಯನ್ನ ತಗೊಂಡು ಹೊಂಟಿದ್ದಾನೆ ಅನ್ನೋ ಮಾಹಿತಿ ಪೊಲೀಸರಿಗೆ ತಮ್ಮ ಸ್ಮೃತಿಯಿಂದ ಸಿಗ್ತದೆ. ಇಲ್ಲಿ ಡಿವೈಎಸ್ಪಿ ಎಸ್ ಎಂ ನಾಗರಾಜ್ ಅವರ ನೇತೃತ್ವದಲ್ಲಿ, ಹಾಗೆ ನಿಮಗೆ ಇನ್ನೊಂದು ಹೇಳ್ತಾನೆ, ಈಗ ಮುಖ್ಯಮಂತ್ರಿಗಳ ಬಂಗಾರದ ಪದಕವನ್ನ ಪಡೆದಿದ್ದ ಎಸ್ ಎಸ್ ಕಮತಗಿ ಅವರು ಇಲ್ಲಿ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾರೆ. ಅವರು ಯಾವುದೇ ಒಂದು ಇಶ್ಯೂ ಬಂತು ಅಂದ್ರೆ ಮುತುವರ್ಜಿಯಿಂದ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಕೂಡ ಹೇಳ್ತಾರೆ. ಈಗ ಬಿ ಎನ್ ಎಸ್ ಕಾಯ್ದೆ ಅಡಿ ಒಂದು ದೂರು ದಾಖಲೆ ಆಗ್ತದೆ. ಎಫ್ I R number ಎರಡ್ನೂರ ಹದಿನೈದು ಬಾರ್ ಇಪ್ಪತ್ನಾಲ್ಕು ಅಂತ ಒಬ್ಬ ವ್ಯಕ್ತಿನ ಅವರು ಲಾಕ್ ಮಾಡ್ಕೊಳ್ತಾರೆ. ಭವರ್ ಸಿಂಗ್ ಚೌಹಾಣ್ ಅಂತೇಳಿ, ಆತ ರಾಜಸ್ಥಾನ ಮೂಲದಾತ, ಹಾಲಿ ವಸ್ತಿ ಆತ ದುರ್ಗದ ಬೈಲಿನಲ್ಲಿ ಇರ್ತಾನೆ. ಆತನ ಆ ಒಂದು ಸೂಟ್ ಕೇಸನ್ನ ಹಾಗೆ ಅವು ಗಂಟುಗಳನ್ನ ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಅಚ್ಚರಿ ಆಗ್ಬೇಕು, ಎಂಬತ್ತೇಳು ಲಕ್ಷದ ಎಂಬತ್ತೇಳು ಲಕ್ಷ ಹೇಳ್ತಾರಲ್ಲ ಮೌಲ್ಯದ ಒಂದ್ ಸಾವಿರದ ಎರಡ್ನೂರ ಮೂವತ್ತೇಳು ಗ್ರಾಮ್ ಬಂಗಾರ ಸಿಗ್ತದೆ. ಅಂದ್ರೆ ಒಂದು ಕೆ ಜಿ ಎರಡ್ನೂರ ಮೂವತ್ತೇಳು ಗ್ರಾಮ್ ಬಂಗಾರ. ಈಗ ಮಹಿಳೆಯರು ವಿಶೇಷವಾಗಿ ನೋಡ್ತಿದ್ರೆ ಕಣ್ಣುಗಳು ಅರಳುತ್ತವ, ಛೇ ನಮಗೊಂದಿಷ್ಟು ಖಾಸಗಿ ಬಸ್ನಾಗ ಹೋಗೋ ಮುಂದೆ ನಮ್ ಚೀಲದಾಗ ಉಗ್ಗಿ ಬಿಟ್ಟಿದ್ರೆ ಆಗ್ತಿತ್ತಲ್ಲ. ಹನ್ನೊಂದು ಲಕ್ಷದ ಈ ಬೆಳ್ಳಿ ಗಟ್ಟಿಗಳು ಅದು ಸಿಗ್ತದೆ. Section three nought three subsection two ಹಾಗೆ ಒನ್ not six ಹೀಗೆ ಈ ಥರ ಈಗ ಹೊಸ ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ಎಲ್ಲ ಪಂಚನಾಮ ಇನ್ನೊಂದು ಆಗ್ತದೆ. ಒಬ್ಬ ವ್ಯಕ್ತಿ ಅರೆಸ್ಟ್ ಆಗ್ತಾನಂತಂದ್ರೆ ಆತನ ಬಗ್ಗೆ ಎಲ್ಲ ತಿಳ್ಕೋಬೇಕು ಅಂತ ಹೇಳಿ ಮೂಲಕ ಹೋಗ್ತಾರೆ. ಹಾಗೆ ಈ ಕಾಯ್ದೆ ಅಡಿಯ ಆತನನ್ನ ಲಾಕ್ ಮಾಡ್ಕೊಳ್ತಾರೆ, ಆತನ ಮೇಲೆ ಎಫ್ I R ಆಗ್ತದೆ. ಇಲ್ಲಿ ಪ್ರಯಾಣಿಕರು ವಿಶೇಷವಾಗಿ ಬಸ್ನಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ರು, ಅವರು ಸಾಕ್ಷಿ ಹೇಳ್ತಾರೆ. ಹಾಗೆ ಈ ವಿಚಾರವನ್ನ ಧಾರವಾಡದಲ್ಲಿ ಬೆಳಗಾವಿಯ ಉತ್ತರ ವಲಯ I G P Vikas Kumar ಅವರು ಏನ್ ಹೇಳ್ತಾರ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ. ಇಲ್ಲಿ ವಿಶೇಷವಾಗಿ ಒಂದಂದ್ರೆ ಈ ಆಭರಣಕ್ಕೆ ರಸೀತಿ ಗಿಸೀತಿ ಏನು ಇದ್ದಿದ್ದಿಲ್ಲಂತೆ.
ಇಲ್ಲಿ ನ್ಯಾಷನಲ್ ಹೈವೇ ನಲವತ್ತೆಂಟು ನರೇಂದ್ರ ಕ್ರಾಸ್ನಲ್ಲಿ ಅದನ್ನ ನಿಲ್ಲಿಸ್ತಾರೆ. ಆತ ಭವರ್ ಸಿಂಗ್ ಚವಾಣ್ ಅಂತ ಹೇಳಿ, ಸ್ವಲ್ಪ ನಿಂತ್ಕಪ್ಪ, ಯಾಕ ನೀನು ಬಂಗಾರದ ಮನುಷ್ಯ ಕಣ್ಣಂಗೆ ಕಾಣ್ತಿದ್ದೀಯಲ್ಲ ಅಂತ ಹೇಳಿ ಕಮತಿಗೆ ಅವರು ಆತನ ನೋಡ್ತಾರೆ. ನಿಜವಾಗ್ಲೂ ಆತ ಬಂಗಾರದ ಮನುಷ್ಯನ ಆಗ್ತಾನ ಅಂತ ಹೇಳ್ಬೋದು. ಆ ಬಂಗಾರದ ಮನುಷ್ಯ ಅಲ್ಲ, ಈ ಬಂಗಾರದ ಮನುಷ್ಯ ಅಂತ ಹೇಳ್ಬೋದು. ಆ ಸೂಟ್ ಕೇಸ್ನಲ್ಲಿ ಸಾಕಷ್ಟು ಐಟಮ್ ಸಿಗ್ತವೆ. ಈಗ ಹೇಳ್ತಾರಲ್ಲ, ಮುಂಬೈ ಟು ಹುಬ್ಳಿ ಈಗ ಆ ಒಂದ್ ರೀತಿಯಿಂದ ಆ ಪಯಣ ಮಾಡಿದಾಗ ಆತನ ನಸೀಬ್ ಚೆನ್ನಾಗಿದ್ದಿದ್ದೆಲ್ಲ ಕಾಣಿಸ್ತದೆ, ತಪ್ಸ್ಕೊಂಡಿದ್ರೆ ತಪ್ಸ್ಕೊಂತಿದ್ದ. ಆದ್ರೆ ನಮ್ಮ ಧಾರವಾಡ ಗ್ರಾಮೀಣ ಪೊಲೀಸರಿಂದ ತಪ್ಸ್ಕೊಳ್ಳಿಕ್ಕೆ ಹೆಂಗೆ ಸಾಧ್ಯ? ಇಲ್ಲಿ ಪಿ ಎಸ್ ಐ ಗ್ರಾಮೀಣವರು ಹಾಗೆ ಸಿಬ್ಬಂದಿಗಳು, ಅಯ್ಯೋ ಒಬ್ರಿಬ್ಬರು ಅಂತಲ್ಲ, ಯಾಕಂದ್ರೆ ಇದೊಂದು ಟೀಮ್ ವರ್ಕ್. ಸಿಬ್ಬಂದಿಗಳಿಗೆ ಗರುಡ ಒಂದು ಸ್ಯಾಲ್ಯೂಟ್ ಹೇಳ್ತದೆ. ಹಾಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಅಡಿಷನಲ್ ಎಸ್ ಪಿ ನಾರಾಯಣ್ ಭರ್ಮನಿ ಅವರಿದ್ರು, I G P ಅವರಿದ್ರು. ಅವರೆಲ್ಲರೂ ಏನ್ ಹೇಳ್ತಾರಂತ ಜೊತೆಗೆ ಈ ಬಂಗಾರದ ಒಂದು ಪಂಚನಾಮದ ಆ ಒಂದು ದೃಶ್ಯವನ್ನ ನಿಮ್ಗೆ ತೋರಿಸಿದ್ರೆ, ಆ ಗಂಟುಗಳನ್ನ ನೋಡಿದ್ರೆ ಅದರಿಂದ ಆ ಏನ್ ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ, ಯಾಕಂದ್ರೆ ಇಲ್ಲಿ ಸಾಕ್ಷಿಗಳು ಪಂಚದ ಜೊತೆಗೆ ಆ ಗೋಲ್ಡ್ ಸ್ಮಿತ್ ಅನ್ನ ಕರ್ಕೊಂಡ್ ಬರ್ಬೇಕಲ್ಲ. ಅದು ಸುಮ್ನೆ ಅದನ್ನ ಹೇಳ್ತಾರಲ್ಲ, ಆ ಹಿಡ್ಕೊಂಡ್ವಿ ಅಷ್ಟೊಂದು ತಿಳ್ಕೊಂಡಿದ್ರೆ ಅದು ಕಾಗೆ ಬಂಗಾರ ಆಗಿದ್ರೆ ಏನ್ ಮಾಡ್ತೀರಿ? ಇಮಿಟೇಷನ್ ಗೋಲ್ಡ್. ಯಾಕಂದ್ರೆ ಒನ್ ಗ್ರಾಮ್ ಗೋಲ್ಡ್ ಯಾವ ಏನು ಗೊತ್ತಾಗೋದಿಲ್ಲ, ಅದು ನಿಜವಾಗ್ಲೂ ಬಂಗಾರ ಇದೆ. ಹಾಗೆ ಆತನನ್ನ ಲಾಕ್ ಮಾಡಿದ್ದಾರೆ, ಇನ್ನೊಬ್ಬತ ಪರಾರಿಯಾಗಿದ್ದಾನೆ. ಹಿಡಿತಾರೆ, ಸಿಗ್ತಾರೆ. ಜೊತೆಗೆ ಈಗ ಕಮತಿಗೆ ಅವ್ರಿಗೆ ವಿಶೇಷವಾಗಿ, ಹಾಗೆ ಆ ಪಿ ಎಸ್ ಐ ಅವ್ರಿಗೆ, ಅವರ ತಂಡಕ್ಕೆ ಇವರ ಮುತುವರ್ಜಿಯಿಂದ, ಹಾಗೆ ಆ ಡಿ ಎಸ್ ಪಿ ಅವರ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಇದು ಒಂದು ರೀತಿಯಿಂದ ಬಂಗಾರದ ಬೇಟೆ ಅಂತ ಹೇಳ್ತಾ ಈಗ I G P ಅವರು ಏನ್ ಹೇಳ್ತಾರೆ ಅಂತ ಹೇಳಿ ಗರುಡ ನಿಮಗೆ ಕೇಳಿಸ್ತದೆ. ಜೊತೆಗೆ ಈ ದಸರಾ ಸಮಯದಲ್ಲಿ ನಾವು ಈ ಮೂಲಕ ಮಹಿಳೆಯರಿಗೆ ಆ ಬಂಗಾರದ ದರ್ಶನ ಮಾಡ್ತಾ ಇದ್ದೀವಿ. ಹತ್ತತ್ರ ಒಂದು ಕೋಟಿ ಅಂತ ಹೇಳ್ಬೋದು. ಯಾಕಂದ್ರೆ ತೊಂಬತ್ತೆಂಟು ಲಕ್ಷ ಹೊರತು ಬೆಳ್ಳಿ ಬಂಗಾರ ಸಿಗ್ಲಿ. ಹಾಗೆ ಈ ರೀತಿ ಖಾಸಗಿ ಬಸ್ನಲ್ಲಿ ಒಂದ್ ಸ್ವಲ್ಪ ಆಜುಬಾಜು ಇದ್ದಾಗ ಹುಷಾರಾಗಿ ಇರಿ. ನಿಮ್ಮ ಬಂಗಾರ ಹೋಗ್ಬೋದು, ಇನ್ನೊಬ್ಬರ ಬಂಗಾರ ಕೂಡ ಈ ರೀತಿ ಸಿಗ್ಬೋದು. ನಮಸ್ಕಾರ.
ಧಾರವಾಡ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು private bus which is travelling between Mumbai and Hubli, ಅದರಲ್ಲಿ ಎರಡು ಜನ Bhanwar Singh, Vijay Singh Chauhan, original resident of Rajasthan, residing in Durgad Bail, Hubli and engaged in courier service. ಇವರು ನರ್ಪಾಲ್ ಸಿಂಗ್ಗೋಸ್ಕರ ಕೆಲಸ ಮಾಡ್ತಿದ್ರು. ನರ್ಪಾಲ್ ಸಿಂಗ್ ರತನ್ ಸಿಂಗ್ ಬಾಲೋಟ್, ಇವರು ರಾಜಸ್ಥಾನಿಂದ ಮತ್ತು ಸ್ಟೇಯಿಂಗ್ ಇನ್ ಹುಬ್ಳಿ, ಅದೇ ಕುರಿಯರ್ ಸರ್ವಿಸ್ನಲ್ಲಿ.
ಈ ಕೇಸ್ನಲ್ಲಿ ನಮಗೆ thousand two hundred gram gold ornaments without bill, which is worth sev eighty seven lakhs, ಜೊತೆಗೆ ಹದಿನೈದು ಕೆ ಜಿ ಸಿಲ್ವರ್, ಅದು ವರ್ತ್ ಹನ್ನೊಂದು ಲಕ್ಷ, ಎರಡು ಸೇರಿಬಿಟ್ಟು ತೊಂಬತ್ತೆಂಟು ಲಕ್ಷ. ಇದರಲ್ಲಿ ನಾವು ಥೆಫ್ಟ್ ಕೇಸ್ ಒಂದು ಸೆಕ್ಷನ್ ತ್ರೀ not three ನಮ್ಮ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಅದರಲ್ಲಿ ಮಾಡಿದ್ದೇವೆ. ಜೊತೆಗೆ one nought six thirty five one of B N S S. ಈ ಕೇಸ್ನಲ್ಲಿ ಒಬ್ಬರಿಗೆ ಅರೆಸ್ಟ್ ಆಗಿ ಇನ್ನೊಬ್ಬರು ಈಗ ಪರಾರಿ ಇದ್ದಾರೆ, ನರ್ಪಾಲ್ ಸಿಂಗ್ ಅವರು ಕೂಡ ಮುಂದಿನ ಕ್ರಮ ತಗೊಂಡು ನಾವು ಅರೆಸ್ಟ್ ಮಾಡ್ತೇವೆ. ಈ ಒಂದು ಇನ್ಫಾರ್ಮೇಷನ್ ಬಂದ ಮೇಲೆ ಪ್ರತಿಯೊಂದು ಆ್ಯಕ್ಟಿವಿಟಿ ಬಸ್ ಸ್ಟಾಪ್ ಮಾಡೋಕ್ಕಿಂತ ಟೈಮಿಂದಲೇ ಮತ್ತು ಪಂಚನಾಮ ಆಗಲಿ, ಆಮೇಲೆ ಸೀಜರ್ ಆಗಲಿ, ಎಲ್ಲ ಇನ್ ಕ್ಯಾಮ್ರಾ ಆಗಿದೆ. ಆ ಒಂದು ತಮ್ಮ ಗಮನಕ್ಕಿರಲಿ. ಮತ್ತು ಈ ಒಂದು ಕಮ್ಯುನಿಕೇಷನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೂಡ ನಾವು ಕೊಡ್ತೇವೆ. ಇದು ಯಾರು ಪರ್ಸ್ನಲ್ ಚಾಯ್ಸ್ ಮೇಲೆ ಆಗಲಿಕ್ಕಿಲ್ಲ. ಆ್ಯಸ್ ಪರ್ ನ್ಯೂ ಲಾ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ, ಪಂಚನಾಮ ಎಲ್ಲ ಇನ್ ಕ್ಯಾಮ್ರಾ ಆಗಬೇಕು. ಸೊ ಆಲ್ the ತಮಗೆಲ್ಲ ಗೊತ್ತಿರಬಹುದು, ಅದರಲ್ಲಿ ಎಷ್ಟು ಜನ ಟ್ರಾವೆಲರ್ಸ್ ಇದ್ದರು, ಎಲ್ಲ ವಿಟ್ನೆಸ್ ಇದ್ದಾರೆ. ಕೊರಿಯರ್ ಸರ್ವಿಸ್ ಮಾಡ್ತಾರೆ ಅವರು. ಇಲ್ಲಿ ರಾಜ್ ಇಬ್ಬರು ರಾಜಸ್ಥಾನದವರು ಒರಿಜಿನಲಿ, ಬಟ್ ಇಲ್ಲಿ ದುರ್ಗದ ಬೈಲ್ ನಮ್ಮ ಹುಬ್ಳಿನಲ್ಲಿ ಸ್ಟೇ ಮಾಡಿಬಿಟ್ಟು ಇವರು ಕೊರಿಯರ್ ಸರ್ವಿಸ್ ಮಾಡ್ತಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.